ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಈ ವರ್ಷದ ಮೊದಲ ಸೂರ್ಯಗ್ರಹಣ 2025ರ march 29ರಂದು ಅಮಾವಾಸ್ಯೆ ದಿನ ಸಂಭವಿಸ್ತಾ ಇದೆ. ಈ ಸೂರ್ಯಗ್ರಹಣವು ಮಧ್ಯಾಹ್ನ 2:20 ಆರಂಭವಾಗಿ ಸಂಜೆ 6:16ವರೆಗೆ ಇರುತ್ತೆ. ಚಂದ್ರಗ್ರಹಣದಂತೆಯೇ ಈ ಸೂರ್ಯಗ್ರಹಣವು ಭಾರತದಲ್ಲಿ ಕಾಣಿಸುವುದಿಲ್ಲ, ಆದರೆ ಇದರ ಪ್ರಭಾವವನ್ನು ಎಲ್ಲ ರಾಶಿಯ ಜನರಲ್ಲಿ ನೋಡಬಹುದು. ಈ ಸೂರ್ಯಗ್ರಹಣವು ಮೀನರಾಶಿ ಮತ್ತು ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಸಂಭವಿಸ್ತಾ ಇದೆ. ಈ ಸಮಯದಲ್ಲಿ ಸೂರ್ಯ, ರಾಹು, ಶುಕ್ರ, ಬುಧ ಮತ್ತು ಚಂದ್ರ ಈ ಎಲ್ಲ ಗ್ರಹಗಳು ಮೀನರಾಶಿಯಲ್ಲಿ ಗೋಚಾರ ಮಾಡ್ತಾ ಇರುತ್ತವೆ. ಹಾಗಾಗಿ ಈ ಗ್ರಹಣದ ಪ್ರಭಾವ ಮತ್ತು ಮಹತ್ವ ತುಂಬ ಹೆಚ್ಚಾಗಲಿದೆ. ಈ ಸೂರ್ಯಗ್ರಹಣದಿಂದ ಕೆಲವು ರಾಶಿಗಳಿಗೆ ಸೇರಿದ ಜನರಿಗೆ ಅದೃಷ್ಟವೂ ಬರಲಿದೆ ಮತ್ತು ಕೆಲವರಿಗೆ ಸ್ವಲ್ಪ ಸಮಸ್ಯೆಯೂ ಬರಲಿದೆ. ಲಕ್ಕಿ ರಾಶಿಗಳಲ್ಲಿ ನಿಮ್ಮ ರಾಶಿಯೂ ಇದೆಯಾ ನೋಡೋಣ ಬನ್ನಿ. ಇಲ್ಲಿ ನಾನು ಎಲ್ಲ ರಾಶಿಗಳ ಪ್ರಭಾವದ ಬಗ್ಗೆ ಹೇಳಿದ್ದೇನೆ, ಅದು ಒನ್ ವರ್ಡಲ್ಲಿ, ಅಂದರೆ ವೆರಿ ಸಿಂಪಲ್ ವೇನಲ್ಲಿ. ಬನ್ನಿ ಎಲ್ಲ 12 ರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಇವರಿಗೆ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ವೃಷಭ ರಾಶಿಯವರಿಗೆ ಧನಲಾಭ, ಸ್ವಶಕ್ತಿಯಿಂದ ಏನಾದರೂ ಸಾಧನೆ ಮಾಡುವಂತಹ ಒಂದು ಶಕ್ತಿ ಅವರಲ್ಲಿ ಬರುತ್ತೆ. ಮತ್ತು ಮಿಥುನ ರಾಶಿಯವರಿಗೆ ಉದ್ಯೋಗದಲ್ಲಿ ಮನಸ್ಸು ತುಂಬ ಚಂಚಲ ಆಗಿರುತ್ತೆ. ಕಟಕ ರಾಶಿಯವರಿಗೆ ಹೈಯರ್ ಎಜುಕೇಷನ್ ಮಾಡಲಿಕ್ಕೋಸ್ಕರ ಇದು ತುಂಬ ಒಳ್ಳೆಯ ಸಮಯ. ಸಿಂಹರಾಶಿಯವರಿಗೆ ಕಷ್ಟಗಳ ಸರಮಾಲೆ, ಹುಷಾರಾಗಿರಬೇಕು. ಕನ್ಯಾ ರಾಶಿಯವರು ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಏರುಪೇರು, ಸಂಬಂಧಗಳ ಬಗ್ಗೆ ಧ್ಯಾನ ಇರಲಿ. ತುಲಾ ರಾಶಿಯವರು ರೋಗ ಹಾಗೂ ಶತ್ರುಬಾಧೆ. ವೃಶ್ಚಿಕ ರಾಶಿಯವರಿಗೆ ಕ್ರಿಯೇಟಿವಿಟಿ ಮತ್ತು ಇನೋವೇಷನ್ ಮೈಂಡ್ ಇವರಲ್ಲಿ ತುಂಬ ಹೆಚ್ಚಾಗುತ್ತೆ. ಧನುಸ್ಸು ರಾಶಿಯವರಿಗೆ ಕುಟುಂಬದಲ್ಲಿ ಸಂಬಂಧಗಳ ಸಮಸ್ಯೆ ಹೆಚ್ಚಾಗುವುದು. ಮಕರ ರಾಶಿಯವರಿಗೆ ನಿಮ್ಮ ಪ್ರೆಸೆಂಟೇಷನ್ ಕ್ರಿಯೇಟಿವ್ ಆಗಿ ಇರಬೇಕು. ಕುಂಭರಾಶಿಯವರಿಗೆ ಧನ ಆಗಮನ, ಆದರೆ ಎಚ್ಚರಿಕೆ ಇರಲಿ. ಮೀನರಾಶಿಯವರಿಗೆ ಭ್ರಮೆಯಲ್ಲಿ ಬೀಳದಿರಿ, ತತ್ವದ ಆಧಾರದ ಮೇಲೆ ಜೀವನ ಶೈಲಿಯನ್ನು ನಡೆಸೋದು ಒಳ್ಳೆಯದು. ಗ್ರಹಣ ಯೋಗದ ಕೆಲವೊಂದು ಪರಿಹಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲನೇದು, ಗುರು ಮತ್ತು ಇತರ ಶುಭ ಗ್ರಹಗಳ ಪ್ರಭಾವವನ್ನು ಹೆಚ್ಚಿಸಿಕೊಳ್ಬೇಕು. ಎರಡನೇದು, ಗಾಯತ್ರಿ ಮಂತ್ರ, ಮಹಾಮೃತ್ಯುಂಜಯ ಮಂತ್ರ, ಈ ಮಂತ್ರಗಳನ್ನು ಜಪ ಮಾಡುವುದು ಒಳ್ಳೆಯದು. ಮೂರನೇದು, ಗ್ರಹಣ ಇರೋ ದಿನ ಧ್ಯಾನ, ಜಪ ಮತ್ತು ತಪ ಪಠವನ್ನು ಮಾಡುವಂಥದ್ದು ತುಂಬ ಲಾಭವನ್ನು ತಂದುಕೊಡುತ್ತೆ. ಮತ್ತು ನಾಲ್ಕನೇದು, ದಾನ ಧರ್ಮ ಮಾಡುವಂಥದ್ದು. ಈ ಎಲ್ಲ ಉಪಾಯಗಳಿಂದ ಗ್ರಹಣದ ಪ್ರತಿಕೂಲ ಪರಿಣಾಮವನ್ನು ಕಡಿಮೆ ಮಾಡಿಕೊಳ್ಬೋದು. ಇದುವರೆಗೆ ನಾವು ವರ್ಷದ ಮೊದಲ ಸೂರ್ಯಗ್ರಹಣದ ಬಗ್ಗೆ ಜ್ಯೋತಿಷ್ಯ ದೃಷ್ಟಿಕೋನದಿಂದ ಅರ್ಥ ಮಾಡ್ಕೊಂಡಿವಿ. ಇವಾಗ ಈ ಮಾಹಿತಿಯಿಂದ ನಿಮಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮ್ಮ ಪ್ರಶ್ನೆಗಳು ಅಥವಾ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳಿ. ಇಂತಹ ಇನ್ನಷ್ಟು ರಹಸ್ಯಮಯ ಮತ್ತು ಜ್ಞಾನದ ವಿಷಯಕ್ಕಾಗಿ ನಮ್ಮ ಚಾನಲ್ Logical Astro Vastu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲದಿಂದ ನಾವು ಇನ್ನಷ್ಟು ಮಾಹಿತಿಯನ್ನು ನೀಡಲು ನಮಗೆ ಪ್ರೇರಣೆ ಸಿಗುತ್ತೆ.
ನಮ್ಮ ಮುಂದಿನ ವಿಡಿಯೋದಲ್ಲಿ ಗ್ರಹಣ ಹೇಗೆ ಆಗುತ್ತೆ, ಅದರ ವೈಜ್ಞಾನಿಕ ಹಾಗೂ ಜ್ಯೋತಿಷ್ಯ ಪ್ರಭಾವ, ಈ ಎರಡೂ ವಿಷಯಗಳ ಬಗ್ಗೆ ತುಂಬ ಡೀಟೇಲ್ ಆಗಿ, ವಿಶಿಷ್ಟವಾಗಿ ಹಾಗೂ ವಿಶೇಷವಾಗಿ ಅದನ್ನು ಡೀಟೇಲ್ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಅದನ್ನು ಮಿಸ್ ಮಾಡದೇ ಇರೋ ಹಾಗೆ ನೋಡ್ಕೊಳ್ಳಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡಿ. ಇದು ನಿಮಗೋಸ್ಕರ ಮಾಡಿದ ಒಂದು ವಿಶಿಷ್ಟ ಅಧ್ಯಯನ. ನಮ್ಮ ಜೊತೆ ಇದ್ದಕ್ಕೆ ಧನ್ಯವಾದಗಳು. ನಿಮಗೆ ಶುಭ ಆಗಲಿ. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.